ಎಲ್ಲೂ ನನಗೆ ಕೆಲಸ ಸಿಗತಿಲ್ಲ, ಒಂದ್ 20,000 ತನಕ ಸ್ಯಾಲ್ರಿ ಇದ್ರೆ ಸಾಕಣ ಅಂತ ಅನ್ನೋರು ಎಂ ಸ್ಕಿಲ್ ಪ್ರೈವೇಟ್ ಲಿಮಿಟೆಡ್ ಅವ್ರ ಕಡೆಯಿಂದ ಬೆಂಗಳೂರೊಳಗ ಹೈರಿಂಗ್ ನಡತೈತಿ. ಇದೊಂದು ಹೈರಿಂಗ್ ವರ್ಷ ಪೂರ್ತಿ ಇರ್ತೈತಿ. ಅಲ್ಲಿ ಲೋಡಿಂಗ್ ಅನ್ಲೋಡಿಂಗ್ ಇರ್ತೈತಿ. ಮತ್ತ ಶಿಪ್ಮೆಂಟ್ ಬಾಳ ವಜ್ಜಿನೂ ಇರೋದಿಲ್ಲ, 10 ಕೆಜಿ ಒಳಗ ಇರ್ತಾವ. ಅದನ್ನ ಲೋಡಿಂಗ್ ಅನ್ಲೋಡಿಂಗ್ ಮಾಡೋದಿರ್ತೈತಿ. ಮತ್ತ ಒಳ್ಳೆ ಸ್ಯಾಲ್ರಿ ಬಂದ್ಬಿಟ್ಟ 20,000 ಐತಿ. ರೂಮು ಅವ್ರ ಕೊಡಾಕತ್ತಾರ, ಫುಡ್ ಅವ್ರ ಕೊಡಾಕತ್ತಾರ. ಮತ್ತ ಒಳ್ಳೆ ವಾಕಬಲ್ ಡಿಸ್ಟೆನ್ಸ್ ಐತಿ ಕಂಪನಿ. ಎಲ್ಲಿಪ್ಪ ಅಂತಂದ್ರ ಅವ್ರ ರೂಮ್ ಮಾಡ್ಯಾರ, ಒಂದು ದೊಡ್ಡ ಎಸ್ಟೇಟ್ ಹಿಡ್ದಾರಂತ. ಆ ಎಸ್ಟೇಟ್ ಇಂದ ಒಂದ್ ಸ್ವಲ್ಪ ವಾಕೇಬಲ್ ಅಂದ್ರ ಒಂದ್ 2 ಕಿಲೋಮೀಟರ್, 1 ಕಿಲೋಮೀಟರ್ ಆ ಕಂಪನಿ ಐತಂತ. ಲೋಡಿಂಗ್ ಅನ್ಲೋಡಿಂಗ್ ಇರ್ತೈತಿ. ನೀವು ಫ್ಯಾಮಿಲಿನೂ ಹೋಗ್ಬೋದ. ವೇಕೆನ್ಸಿ ಬಂದ್ಬಿಟ್ಟು ಒಂದ್ 60 ವೇಕೆನ್ಸಿ ಅದಾವ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡ್ರಿ. ಇಲ್ಲೂ ಕೆಲಸ ಅದನ್ನ ಮಾಡೋದು, ಅಲ್ಲಿ ಕೆಲಸ ಅದನ್ನ ಮಾಡೋದು. ಮತ್ತೆ ಬೆಂಗಳೂರಿಗೆ ಹೋದ್ರೆ ರೊಕ್ಕ ಉಳಿದಿಲ್ಲ ಅಂತಾರ. ಅದು ಅಡ್ಜಸ್ಟೇಬಲ್, ನಿಮಗ ಬಿಟ್ಟಿದ್ದ. ಫುಡ್ ಕೊಡತಾರ, ರೂಮು ಕೊಡತಾರ. ಫ್ರೀ ಕೊಟ್ಟ ಕೇಸ್ ಒಂದ್ 20,000 ತನಕ ನೀವು ಅರ್ನ್ ಮಾಡ್ಬೋದು. ESI, PF ಇರ್ತೈತಿ. ಹಂಗ ಮತ್ತ ಕ್ಯಾಬ್ ಫೆಸಿಲಿಟಿ ನೆಕ್ಸ್ಟ್ ಮಾಡ್ತಾರ. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ಯಾಕಪ್ಪ ಅಂತಂದ್ರೆ ಹುಡುಗರು ಬಹಳಷ್ಟು ಮಂದಿ ಬೆಂಗಳೂರಿಗೆ ಹೋಗಿ ಕೆಲಸ ಹುಡುಕ್ತಿರ್ತೀರಿ. ಇದೊಂದು ಬೆಂಗಳೂರೊಳಗ ಚಿಕ್ಕಬಳ್ಳಾಪುರದೊಳಗ ಕೆಲಸ ಖಾಲಿ ಐತಿ. ಆದಷ್ಟ ವಿಡಿಯೋ ಶೇರ್ ಮಾಡ್ರಿ. ಹಂಗ ಹೋಗೋದಿತ್ತಪ್ಪ ಅಂತಂತಂದ್ರ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡ್ರಿ. 100% ಆಗಿ ನ್ಯೂಸ್ ತಗೊಂಡ್ ಹೋಗ್ರಿ. ಭಾಳ ದೂರ ಹೋಗಿರ್ತೀರಿ, ಹಂಗ ಮೋಸ ಹೋಗ್ಬಾರ್ದಲ್ಲ ನಿಮ್ಗ. ಅದ್ರ ಸಲುವಾಗಿ ಮತ್ತೆ ಸಿಗುನು. ಮತ್ತೆ ಇಂಥ ವಿಡಿಯೋಗಳನ್ನ ಹಂಗ ತಗೊಂಬರ್ತೇನೆ. ಇವು ಮೂರು ವರ್ಷ ಪೂರ್ತಿ ಇರ್ತೈತಿ ಹೈರಿಂಗ್, ಅನ್ಲಿಮಿಟೆಡ್ ವೇಕೆನ್ಸಿ. ಕಾಲ್ ಮಾಡ್ರಿ, ಇಂಟರ್ವ್ಯೂ ಸೆಟ್ ಮಾಡ್ಕೋರಿ. ಒಂದೆರಡು ದಿವ್ಸ ಬಿಟ್ಟು ಹೇಳ್ತಾನಂತಾರೆ. ಕಾಲ್ ರಿಸೀವ್ ಮಾಡಿದ್ಗಳೇನ ವೇಕೆನ್ಸಿ ಇಲ್ಲಪ್ಪ ಅಂದ್ರೂ ಒಂದೆರಡು ದಿವ್ಸ ವೇಟ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಡೈರೆಕ್ಟ್ ಕಾಲ್ ಮಾಡ್ತಾರೆ. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ, ಹಂಗ subscribe ಮಾಡ್ಕೋರಿ. ಇಂಥ ಮಾಹಿತಿನ ಹಂಗ ಕಂಟಿನ್ಯೂ ತೊಗೊಂಬರ್ತಿರ್ತಾನೆ. ಸದ್ಯ ಮಟ್ಟಿಗೆ ಇನ್ಸ್ಟಾ ಒಂದ್ ಸ್ವಲ್ಪ ಪ್ರಾಬ್ಲಮ್ ಅದಾವ. ಇನ್ಸ್ಟಾಗ್ರಾಮ್ ಒಳಗ ಆಕ್ಟಿವ್ ಇಲ್ಲ, ಯೂಟ್ಯೂಬ್ ಒಳಗ ಆಕ್ಟಿವ್ ಇರ್ತೇನಿ. ನಿಮ್ಗೇನಾದ್ರೂ ಕ್ವಶನ್ ಕೇಳೋದಿತ್ತಂದ್ರೆ ಕಾಮೆಂಟ್ ಬಾಕ್ಸ್ ಆನ್ ಇರ್ತೈತಿ, ಕಾಲ್ ಮಾಡ್ರಿ. ಹಂಗ subscribe ಮಾಡ್ರಿ, ಸಪೋರ್ಟ್ ಮಾಡ್ರಿ. ಸಿಗುಣ್ರಿ ಮತ್ತ.